ದೆಹಲಿಯ ಸಂಸತ್ ಸದನದಲ್ಲಿ ಮಾನ್ಯ ಪ್ರಧಾನಿ modi ವಿರುದ್ಧ ಎದ್ದು ನಿಂತು ಗಟ್ಟಿ ದನಿಯಲ್ಲಿ ಮಾತನಾಡಲು, modi ಅವರ ನಡೆಗಳನ್ನ ವಿಮರ್ಶೆ ಮಾಡಲು ಬೆರಳೆಣಿಕೆಯ ಸಂಸದರು ಮಾತ್ರ ಧೈರ್ಯವನ್ನ ತೋರಿಸ್ತಾರೆ. rahulgandhi, ಮಲ್ಲಿಕಾರ್ಜುನ್ ಖರ್ಗೆ ಅಂತಹ ಕೆಲವು ನಾಯಕರು ಮಾತ್ರ ಕೇಂದ್ರದ ವಿರುದ್ಧ ಆಗಾಗ ಚಾಟಿ ಬೀಸುವುದನ್ನ ನಾವೆಲ್ಲ ನೋಡ್ತಾ ಇರ್ತೇವೆ. ಆಡಳಿತ ಪಕ್ಷದ ಸದಸ್ಯರಂತೂ ತಮ್ಮ ಕ್ಷೇತ್ರ ವ್ಯವಸ್ಥೆಯ ಲೋಪಗಳ ಬಗ್ಗೆ ಮಾತನಾಡೋದಿರ್ಲಿ, ಪ್ರಧಾನಿ, ಗೃಹ ಸಚಿವರ ಎದುರು ನಿಲ್ಲಲು ನಡುಗ್ತಾ ಇರ್ತಾರೆ. ಆಡಳಿತ ಪಕ್ಷವನ್ನ ಪ್ರತಿನಿಧಿಸುವಂತಹ ಮಹಿಳಾ ಸದಸ್ಯರಂತೂ ಉಘೆ ಉಘೆ ಎನ್ನುವ ಹೊಗಳು ಭಟ್ಟರನ್ನಾಗಿ bjp ಮಾಡಿಕೊಂಡ್ಬಿಟ್ಟಿದೆ. ಇತ್ತೀಚಿನವರೆಗೂ ಯಾರೊಬ್ಬ ಮಹಿಳಾ ಸದಸ್ಯರು modi ವಿರುದ್ಧ ಎದ್ದು ನಿಂತು ಮಾತನಾಡಿದ ಉದಾಹರಣೆ ಇಲ್ಲವೇ ಇಲ್ಲ ಎನ್ನಬಹುದು. ಆದ್ರೆ ಈಗ ವಾತಾವರಣ ಹಾಗಿಲ್ಲ. ಮೊನ್ನೆಯಷ್ಟೇ ಮೊದಲ ಬಾರಿಗೆ ಸಂಸತ್ ಪ್ರವೇಶಿಸಿರುವಂತಹ congress ಸಿನ PRIYANKA GANDHI ಮತ್ತು ಎರಡನೇ ಸಲ ಸಂಸತ್ ಪ್ರವೇಶಿಸಿರುವಂತಹ tmc ಪಕ್ಷದ mahuamoitra ಆರ್ಭಟದ ಭಾಷಣಕ್ಕೆ ನಮ್ಮ ಮಾನ್ಯ modi ಅಕ್ಷರ ಸಹ ಬೆಚ್ಚಿ ಬಿದ್ದಿದ್ದಾರೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಈ ಇಬ್ಬರು ಮಹಿಳಾ ಸದಸ್ಯರು ದೇಶದ ಯಾವ್ಯಾವ ಸಮಸ್ಯೆಗಳ ಬಗ್ಗೆ ಮಾತನಾಡಿದ್ರು, ಏನೆಲ್ಲ ಗಮನ ಸೆಳೆದ್ರು ಅಂತ ವಿವರವಾಗಿ ಮಾತನಾಡೋಣ. Welcome to Peepal TV, ನಾನು anjani. ಮಾತನಾಡೋಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಗೇನೆ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಡಿಸೆಂಬರ್ ಹದಿಮೂರರಂದು ಲೋಕಸಭೆಯ ಚಳಿಗಾಲದ ಅಧಿವೇಶನದಲ್ಲಿ ಮಾತನಾಡಲು ಎದ್ದು ನಿಂತ ಈ ಇಬ್ಬರೂ ಅಕ್ಕಂದಿರು ಸರ್ಕಾರದ ತಪ್ಪು ನಡೆಗಳನ್ನ, ಅವುಗಳ ಹಿಂದಿನ ಕುತಂತ್ರದ ಬಗ್ಗೆ ಬಹಳ ಗಂಭೀರವಾಗಿ ಪ್ರಶ್ನಿಸುವ ಮೂಲಕ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮೊದಲಿಗೆ PRIYANKA GANDHI ಅವರು ಏನೆಲ್ಲ ಮಾತನಾಡಿದ್ರು ಅಂತ ನೋಡ್ಕೊಂಬರೋಣ ಬನ್ನಿ.
Shrimati Priyanka Gandhi Vadra.
संविधान में सामाजिक, आर्थिक और राजनीतिक न्याय का वादा है। ये वादा एक सुरक्षा कवच है जिसको तोड़ने का काम शुरू हो चुका है। लैटरल एंट्री और निजीकरण के जरिए ये सरकार आरक्षण को कमजोर करने का काम कर रही है। अगर लोकसभा में ये नतीजे नहीं आए होते तो ये संविधान बदलने का काम भी शुरू कर लेते। सच्चाई ये है, सच्चाई ये है अध्यक्ष महोदय कि आज संविधान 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 बार बार इसलिए कह रहे हैं क्योंकि इस चुनाव में इनको पता चल गया कि इस देश की जनता ही इस संविधान को सुरक्षित रखेगी।
bjp ಪಕ್ಷ ಸಂವಿಧಾನದ ಬಗ್ಗೆ ಹೊಗಳುತ್ತಲೇ ಹೇಗೆಲ್ಲ ಸಂವಿಧಾನವನ್ನ ಸೈಡ್ ಲೈನ್ ಮಾಡ್ತಿದೆ ಎಂಬುದರ ಸುತ್ತ PRIYANKA GANDHI ಒಂದಷ್ಟು ಮಾತನಾಡಿದ್ರು. ಸಂವಿಧಾನದಲ್ಲಿ ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯ ನ್ಯಾಯದ ಭರವಸೆ ಇದೆ. ಈ ಭರವಸೆ ನಮ್ಮ ದೇಶದ ದೀನ ದಲಿತ ರಕ್ಷಣೆಯ ಕವಚವಾಗಿದೆ. ಆದ್ರೆ ಆಳುವ ಸರ್ಕಾರದಿಂದಲೇ ಈಗ ಒಡೆಯುವ ಕೆಲಸ ಆರಂಭ ಆಗಿದೆ.
ಲ್ಯಾಟ್ರಲ್ ಎಂಟ್ರಿ ಮತ್ತು ಖಾಸಗೀಕರಣದ ಮೂಲಕ ಮೀಸಲಾತಿಯನ್ನ ದುರ್ಬಲಗೊಳಿಸುವಂತಹ ಕೆಲಸ ಸರ್ಕಾರ ಮಾಡ್ತಾ ಇದೆ. ದೇಶದ ಜನತೆ ಮಾತ್ರ ಈ ಸಂವಿಧಾನವನ್ನ ಸುರಕ್ಷಿತವಾಗಿ ಇಡ್ತಾರೆ ಎಂಬುದು ಈ ಚುನಾವಣೆಯಲ್ಲಿ ಕಳಿಸಿಕೊಟ್ಟಿದೆ. ಸಂವಿಧಾನ ಬದಲಿಸುವ ಮಾತು ದೇಶದಲ್ಲಿ ನಡೆಯೋದಿಲ್ಲ ಎಂದು ಕೂಡ PRIYANKA GANDHI ಅವರು ಮಾತನಾಡಿದ್ದಾರೆ. ಹೀಗೆ ಮುಂದುವರೆದು ಜಾತಿಗಣತಿ ವಿಚಾರವಾಗಿ ಮಾತನಾಡಿದ ಅವರು, ಇಂದು ಜಾತಿಗಣತಿಯ ಬಗ್ಗೆ ಚರ್ಚೆ ನಡೀತಾ ಇದೆ, ಹೀಗಾಗಿ ಯಾರ ಸ್ಥಿತಿಗತಿ ಹೇಗಿದೆ ಎಂಬುದು ನಮಗೆ ತಿಳಿಯೋದು ಬಹಳ ಮುಖ್ಯ. ವಿಪಕ್ಷಗಳು ಇಂಥ ಗಂಭೀರವಾದಂತಹ ವಿಷಯಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ರೆ ಈ ಕಡೆ ಆಡಳಿತ ನಡೆಸುತ್ತಿರೋರು ನಾವು ಧನಗಳನ್ನ ಕದಿಯುತ್ತೇವೆ, ನಾವು ಮಂಗಳಸೂತ್ರಗಳನ್ನ ಕದಿಯುತ್ತೇವೆ ಎಂದೆಲ್ಲ ಲೇವಡಿಗಳನ್ನ ಮಾಡ್ತಾರೆ. ಮತ್ತು ಮಣಿಪುರ, ಹಾಥರಸ್ ಮತ್ತು ಸಂಬಾಲ್ ಹಿಂಸಾಚಾರದ ಸಂದರ್ಭಗಳಲ್ಲಿ ಮೌನವಾಗಿದ್ದಾರೆ ಎಂದು modi ಸೇರಿದಂತೆ ಕೇಂದ್ರ ಸರ್ಕಾರವನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಳ್ತಾರೆ.
लेकिन संभल में, हाथरस में, मणिपुर में जब न्याय की गुहार आती है, उठती है, तो उनके माथे पे शिकन तक नहीं आता।
ಪ್ರಿಯಾಂಕಾ ಅವರು ದೇಶದ ಸಮಸ್ಯೆಗಳ ಬಗ್ಗೆ ಮಾತನಾಡಿದ್ರೆ, tmc ಸಂಸದೆ mahuamoitra ಅವರು ಕೇಂದ್ರ ಸರ್ಕಾರ ಮುಸ್ಲಿಂ ಹಿಂದೂ ಪತ್ರಕರ್ತರ ನಡುವೆ ತಾರತಮ್ಯ ನೀತಿ ಅನುಸರಿಸುತ್ತಿರುವ ಕುರಿತು ಗಂಭೀರ ಪ್ರಶ್ನೆಯನ್ನ ಎತ್ತಿದ್ದಾರೆ.
Mahua Moitra ji.
Thank you, Madam Chairperson. Thank you, Madam Chairperson. Um, independence by replacing the Chief Justice of India on the selection committee with a government-appointed minister. So you have a two to one majority. Prior to Modi ji becoming Prime Minister, how often did we hear of an election commissioner not filling their full term? The N H R C can no longer represent India or vote at the U N Council of Human Rights. Allow me to turn to a simple instance of what human rights under the rule of law means. The right to bail. The erstwhile outgoing Chief Justice of India waxed eloquent recently about how the right to bail has been granted during his tenure for all. A range of under trials, from A to Arnab to Z for Zubair. His alphabet unfortunately seems abbreviated because it did not include G for Gulfisha Fatima, didn't include H for Hani Babu, didn't include K for Khalid Safi, didn't include S for Sharjeel Imam, and U for Umar Khalid, and countless others. The former Chief Justice made it a point to say that the Supreme Court is not meant to act like the political opposition. We in the political opposition don't need the Supreme Court to do our job. We are not asking it to. But what troubles us is that some members of the House appear to be doing their best to compromise the independence and integrity of our constitutional courts.
ವಿಚಾರಣೆ, ಜಾಮೀನು ನೀಡುವ ವಿಷಯದಲ್ಲಿ ಪತ್ರಕರ್ತರಾದ ಅರ್ನಬ್ ಗೋಸ್ವಾಮಿಗೆ ಹಾಗೂ ಮೊಹಮ್ಮದ್ ಜುಬೇರ್ ಸೇರಿದಂತೆ ಮುಂತಾದವರಿಗೆ ತಾರತಮ್ಯ ಮಾಡಿರುವುದನ್ನ ಸಾಕ್ಷಿ ಸಮೇತ ವಿವರಿಸಿದ್ದಾರೆ. ಜುಬೇರ್, ಉಮರ್ ಖಲೀದ್, ಖಾಲಿದ್ ಸಫಿ ಸೇರಿದಂತೆ ಹಲವರು ವ್ಯವಸ್ಥೆಯ ವಿರುದ್ಧ ದನಿ ಎತ್ತಿದ್ದಕ್ಕೆ ಜಾಮೀನು ನೀಡಲು ಇನ್ನಿಲ್ಲದ ತೊಂದರೆಗಳನ್ನ ನೀಡಲಾಯಿತು. ಜುಬೇರ್ ವಿರುದ್ಧವಂತೂ ಎಫ್ಐಆರ್ ದಾಖಲಿಸಿ ಎದುರಿಸಲಾಯಿತು. ಸುಪ್ರೀಂ ಕೋರ್ಟ್ ಕೂಡ ಅಪಾದಿತನ ವಿರುದ್ಧ ಗಂಭೀರ ಪ್ರಕರಣ ಹಾಗೂ ಆರೋಪ ದಾಖಲಾಗುವವರೆಗೆ ಕೋರ್ಟ್ಗಳು ಎಫ್ಐಆರ್ ದಾಖಲಿಸಬಾರದು ಎಂದು ಕಟ್ಟುನಿಟ್ಟಿನ ಸೂಚನೆಯನ್ನ ನೀಡಿವೆ. ಆದ್ರೆ ಇದ್ಯಾವುದನ್ನೂ ಗಮನಿಸದೆ bjp ಸರ್ಕಾರ ಜುಬೇರ್ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಮಾಡಿತು ಎಂದು ಆರೋಪಿಸಿದ ಮಹುವಾ, ಕೆಲವು ನ್ಯಾಯಾಧೀಶರು ಕೇಂದ್ರ ಸರ್ಕಾರದೊಂದಿಗೆ ಹೊಂದಾಣಿಕೆ ಮಾಡಿಕೊಂಡಿರಬಹುದು ಎಂಬ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಕಳೆದ ಹತ್ತು ವರ್ಷಗಳಲ್ಲಿ ಪ್ರಜಾಪ್ರಭುತ್ವವನ್ನ ವ್ಯವಸ್ಥಿತವಾಗಿ ದುರ್ಬಲಗೊಳಿಸಲಾಗಿದೆ. ಸೊಹ್ರಾಬುದ್ದೀನ್ ಪ್ರಕರಣದ ತನಿಖೆ ನಡೆಸುತ್ತಿದ್ದ ನ್ಯಾಯಾಧೀಶರಾದ ಬ್ರಿಜ್ ಗೋಪಾಲ್ ಹರ್ಕಿಶನ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಸಹಜವಾಗಿ ಸಾವಿಗೀಡಾಗ್ತಾರೆ. ಕೆಲವರ ತೃಪ್ತಿಗಾಗಿ ಕೋಟ್ಯಾಂತರ ಜನರನ್ನ ಸಂಕಷ್ಟಕ್ಕೆ ದೂಡಲಾಗ್ತಿದೆ ಅಂತ ಮಹುವಾ ಆಕ್ರೋಶದಿಂದ ಆರೋಪ ಮಾಡ್ತಾರೆ. ಸಂಸತ್ತಿನ ಉಭಯ ಸದನಗಳು ಅಂದ್ರೆ ಲೋಕಸಭೆಯಲ್ಲಿ ಎಪ್ಪತ್ನಾಲ್ಕು, ರಾಜ್ಯಸಭೆಯಲ್ಲಿ ಮೂವತ್ತೊಂಬತ್ತು ಮಹಿಳಾ ಸದಸ್ಯರಿದ್ದಾರೆ. ಇವರಲ್ಲಿ ಕೆಲವರಾದರೂ ಕೇಂದ್ರ ಸರ್ಕಾರವನ್ನ ನ್ಯಾಯಯುತವಾಗಿ ಧೈರ್ಯದಿಂದ ವಿಮರ್ಶೆ ಮಾಡುತ್ತಿರುವುದು ಸದ್ಯಕ್ಕೆ ಸಮಾಧಾನದ ಸಂಗತಿ ಅಂತ ಹೇಳ್ಬಹುದು. ಈ ಮಹಿಳಾ ಸದಸ್ಯರು ತಮಗೆ ಸಿಕ್ಕ ಒಂಚೂರು ಕಾಲಾವಕಾಶದಲ್ಲಿಯೇ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ತಾವೇ ಮೇಲು ಎಂದು ಹೇಳಿಕೊಳ್ಳುವಂತಹ ಪುರುಷ ಸಮಾಜ ಸಂಸತ್ತಿನಲ್ಲಿ ಹೆಚ್ಚು ಬಾಯಿ ಬಿಡೋತಿಲ್ಲ. ಇಲ್ಲ ತಮಗೆ ಯಾಕೆ ಇಲ್ಲ ಸಲ್ಲದ ಉಸಾಬರಿ ಎಂದು ತಮ್ಮ ಅನುಕೂಲ ನೋಡಿಕೊಂಡು ಸುಮ್ಮನಿದ್ದು ಬಿಡುತ್ತೆ. ಅಂದ್ರೆ ಲೋಕಸಭೆಯಲ್ಲಿ ನಾನೂರ ಅರವತ್ತೊಂಬತ್ತು ಹಾಗೂ ರಾಜ್ಯಸಭೆಯಲ್ಲಿ ಇನ್ನೂರ ಆರು ಪುರುಷ ಪ್ರತಿನಿಧಿಗಳಿದ್ದರೂ ಶೇಕಡ ಎಂಬತ್ತರಷ್ಟು ಪುರುಷ ಸದಸ್ಯರು ಕೇಂದ್ರದ ತಪ್ಪು ನಡೆಗಳ ವಿರುದ್ಧ ದನಿಯನ್ನೇ ಎತ್ತದೆ ತಮ್ಮ ಸಂಸದ ಸ್ಥಾನಕ್ಕೆ ಅಗೌರವನ್ನ ತೋರ್ತಾ ಇದ್ದಾರೆ. ಈ ಎಲ್ಲಾ ಗಂಡಸರು ನಮ್ಮ ಮಹಿಳಾ ಸದಸ್ಯರನ್ನ ನೋಡಿ ಕಲಿಬೇಕಾಗಿದೆ. ನಿನ್ನೆಯ ಭಾಷಣದಲ್ಲಿ ಸರ್ಕಾರದ ಹತ್ತು ವರ್ಷಗಳ ದುರಾಡಳಿತದ ಬಗ್ಗೆ ಸಂಸದೆ mahuamoitra ಮಾತನಾಡಿದಕ್ಕೆ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಬಹಿರಂಗವಾಗಿ ಮಹುವಾಗೆ ಬೆದರಿಕೆಯನ್ನ ಹಾಕಿದ್ದಾರೆ. ಈ ರೀತಿಯಲ್ಲಿ ಬೆದರಿಕೆಯೊಡ್ಡೋದು ಮಹಿಳಾ ಸದಸ್ಯರ ದನಿಯನ್ನ ದಮನಿಸುವುದಲ್ಲದೆ ಮತ್ತೇನೂ ಅಲ್ಲ. ಮಹಿಳೆಯರ ಪ್ರಾತಿನಿಧ್ಯ ಅಥವಾ ಅವರಿಗೆ ಅವಕಾಶ ನೀಡುವುದು ಇಲ್ಲಿ ಯಾರಿಗೂ ಇಷ್ಟ ಇಲ್ಲ ಅನ್ಸುತ್ತೆ. ಕೇಂದ್ರ ಚುನಾವಣಾ ಆಯೋಗದ ಅಂಕಿಅಂಶಗಳ ಪ್ರಕಾರ ಹದಿನೆಂಟನೇ ಲೋಕಸಭೆಯಲ್ಲಿ ಮಹಿಳಾ ಸದಸ್ಯರ ಸಂಖ್ಯೆ ಶೇಕಡ ಹದಿಮೂರು ಪಾಯಿಂಟ್ ಆರರಷ್ಟಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಹದಿನೇಳನೇ ಲೋಕಸಭೆಯಲ್ಲಿ ಶೇಕಡ ಹದಿನಾಲ್ಕು ಪಾಯಿಂಟ್ ಮೂರು ಮಂದಿ ಸದಸ್ಯರಿದ್ದರು. ಅಂದ್ರೆ ಎಪ್ಪತ್ತೇಳು ಸ್ತ್ರೀ ಪ್ರತಿನಿಧಿಗಳು ಸಂಸದರಾಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೊಂದರ ಚುನಾವಣೆಯಿಂದಲೂ ಕೆಳಮನೆಯಲ್ಲಿ ಮಹಿಳೆಯರ ಪ್ರಾತಿನಿಧ್ಯ ತೀರ ಕನಿಷ್ಠವಾಗಿದೆ. ಎರಡ್ ಸಾವಿರದ ಹದಿನಾಲ್ಕರ ಹದಿನಾರನೇ ಲೋಕಸಭೆಯಲ್ಲಿ ಶೇಕಡಾವಾರು ಹತ್ತು ಪಾಯಿಂಟ್ ಏಳರೊಂದಿಗೆ ಐವತ್ತೆಂಟು ಮಹಿಳಾ ಸದಸ್ಯರಿದ್ರು. ವರ್ಷದಿಂದ ವರ್ಷಕ್ಕೆ ಮಹಿಳಾ ಪ್ರಾತಿನಿಧ್ಯ ಹೆಚ್ಚುತ್ತಿರುವುದು ಸದ್ಯಕ್ಕೆ ಸಮಾಧಾನದ ಸಂಗತಿ. ಪ್ರಸ್ತುತ ಲೋಕಸಭೆಯಲ್ಲಿ bjp ಯಿಂದ ಮೂವತ್ತು, congress ನಿಂದ ಹದಿಮೂರು ಮಂದಿ ಮಹಿಳೆಯರು ಸದಸ್ಯರಾಗಿ ಚುನಾಯಿತರಾಗಿದ್ದಾರೆ. ಮುಖ್ಯವಾದ ಸಂಗತಿ ಅಂದ್ರೆ ಪಶ್ಚಿಮ ಬಂಗಾಳದ ತೃಣಮೂಲ congress ನಿಂದ ಹನ್ನೊಂದು ಮಂದಿ ಸದಸ್ಯರಾಗಿರೋದು. ಉಳಿದ ಪ್ರಾದೇಶಿಕ ಹಾಗೂ ರಾಷ್ಟ್ರೀಯ ಪಕ್ಷಗಳಲ್ಲಿ ಮಹಿಳೆಯರ ಪ್ರಾತಿನಿಧ್ಯ ಮೂರನ್ನೂ ದಾಟದಿರುವುದು ಬೇಸರದ ಸಂಗತಿ. ಹಾಗಾಗಿ ಎಲ್ಲಾ ಪಕ್ಷಗಳು ಮಹಿಳೆಯರಿಗೆ ಹೆಚ್ಚು ಹೆಚ್ಚು ಟಿಕೆಟ್ಗಳನ್ನ ನೀಡುವುದರ ಜೊತೆಗೆ ಗೆಲ್ಲಿಸುವ ಕರ್ತವ್ಯಗಳನ್ನು ನಿಭಾಯಿಸಬೇಕಿದೆ. ಸಂಸತ್ತಿನಲ್ಲಿ ಮಹಿಳಾ ಮೀಸಲಾತಿ ಬಗ್ಗೆ ಹೇಳೋದಾದ್ರೆ ಚರ್ಚೆಗಳು ಮಾತ್ರ ಜೋರಾಗಿ ನಡೀತಾ ಇದೆ. ಹೊರಗೂ ಕೂಡ ಚುನಾವಣಾ ವಿಷಯವಾಗಿ ಏರು ಧ್ವನಿಯಲ್ಲಿ ಭಾಷಣಗಳನ್ನ ಮಾಡಲಾಗತ್ತೆ. ಆದ್ರೆ ಜಾರಿಗೊಳಿಸಬೇಕಾದ ಸಂದರ್ಭದಲ್ಲಿ ಪುರುಷ ಸಮಾಜ ಮಾತನಾಡೋದಿಲ್ಲ. ಇದಕ್ಕೆ ಆಡಳಿತ ಪ್ರತಿಪಕ್ಷ ಎಂಬ ಪಕ್ಷ ಭೇದವಿಲ್ಲ. ಕಡೆಗಣಿಸೋದ್ರಲ್ಲಿ congress, bjp ಎಲ್ಲಾ ಪಕ್ಷಗಳು ಸಮಪಾಲು ಎಂದೇ ಹೇಳ್ಬೇಕಾಗತ್ತೆ. mahuamoitra ಹಾಗೂ PRIYANKA GANDHI ಅವರ ಮೊನ್ನೆಯ ಸಂಸತ್ತಿನ ಭಾಷಣ ನಿಜವಾಗಿಯೂ ಅರ್ಥಪೂರ್ಣವಾಗಿತ್ತು. ಪುರುಷರು ತಾವು ಮಾತನಾಡದ ಸಂದರ್ಭದಲ್ಲಿ ಈ ಇಬ್ಬರು ಸಂಸದೆಯರು ವ್ಯವಸ್ಥೆಯ ವಿರುದ್ಧ ದನಿ ಎತ್ತಿದ್ದಾರೆ. ಇದರಿಂದ ಇಡೀ ಸ್ತ್ರೀ ಸಂಕುಲಕ್ಕೆ ಒಂದು ಧೈರ್ಯ ಬಂದಿದೆ ಅಂತ ಹೇಳ್ಬೋದು. ಈಗ ಅಕ್ಕ, ಅವ್ವ, ಅಮ್ಮಂದಿರೆಲ್ಲ ಮೆರವಣಿಗೆ ಹೊರಟಿದ್ದಾರೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ Peepal TV. ನಮಸ್ಕಾರ.